ಅಣ್ಣ, ಇದು ಬಿಗ್ ಬಾಸ್ ಅವ್ರ ಕಂಟೆಸ್ಟೆಂಟ್ಸ್ಗಳು ಏನಾರ ಕರೆದ್ಬಿಟ್ಟು ಏನಾದರೂ ಊಟ ಮಾಡ್ಬಿಟ್ಟು ಹಾಕ್ತೀನಿ ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಹೇಳಿದ್ರಿ. ಈ ಸದ್ಯದಲ್ಲಿ ಏನಾದರೂ ಮಾಡೋ ಥರ ಏನಾರ ಪ್ಲಾನ್
ಅದೇ ಎಲ್ಲರನ್ನೂ
ಅಣ್ಣ ಇಲ್ಲ, ಎಲ್ಲಾರ್ದು ಶೆಡ್ಯೂಲ್ಗಳು ಹೆಂಗೆ ಹೆಂಗಾಯ್ತೋ ಗೊತ್ತಿಲ್ಲ.
ಇದೆಯಾ ನಿಮ್ಮ ತೋಟಕ್ಕೆ ಕರೆಸ್ಬಿಟ್ಟು?
ನಂದಂತೂ ಇನ್ನು 1.5-2 ತಿಂಗಳವರೆಗೂ ಶೆಡ್ಯೂಲ್ ಫುಲ್ಲು ಪ್ಯಾಕ್ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಹೌದು.
ಅದೇನು ಊಟ ಕರ್ಸಿ ಹಾಕ್ಸ್ಬೇಕಂತಂದ್ರೆ ಆರಾಮಾಗಿ ನಮ್ಮ ತೋಟದಲ್ಲೇನೆ ಒಂದಿನ ಕರೆದು ನಾನು ಫ್ರೀ ಆಗಿರ್ಬೇಕು.
ತೋಟದಲ್ಲಿ. ಹಾಂ, ಅದೇ ಹೌದಣ್ಣ.
ಅವರು ಏನಂತಾರೆ, ಮೊನ್ನೆ neethu ಬೇಜಾರೇ ಮಾಡ್ಕೊಂಡ್ಬಿಟ್ಲು,
ಹ್ಞೂ
ಹ್ಞೂ.
ಹೊಸಕೋಟೆಗೆ ಯಾವುದೋ ಒಂದು ಇದ್ರ ಕರೆಸ್ದೆ, ನಾನೇ ಇಲ್ಲ,
ಹೌದಣ್ಣ.
ಹ್ಞೂ ಹ್ಞೂ
ನಾನು ಬಂದಿದ್ದು ಏನಕ್ಕೋಸ್ಕರ, ನೀನು ಹಿಂಗೆ ಮಾಡಿದ್ರೆ ನಾನು ಇನ್ನು ಬರಲ್ಲ ಅಂದರು. ಅದಕ್ಕೆ ನಾವು ಅವ್ರಿಗೆ ಸಮಯ ಕೊಡಬೇಕು.
ಹ್ಞೂ
ಆಮೇಲೆ ಸುಮಾರು ಜನನ 2-3 ಸಲ ಕರೆದೆ, ನಮ್ಗೆ ಅದಿತ್ತು ಇದಿತ್ತು ಅಂದರು. ಅದು ಫೈನಲ್ಲು ಯಾವುದು ಅದು, ಯಾಕಂದರೆ ನಾನು ಅವತ್ತು ಹೇಳಿದ್ದೀನಿ
ಹ್ಞೂ ಹ್ಞೂ
ಹೌದು.
ಎಲ್ಲರಿಗೂ ಹೋಗಿ ಅವ್ರ ಮನೆಗಳಿಗೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ. ನಂದು ಒಂದು ಏನು ಗೊತ್ತಣ್ಣ, ನಾನು ಅದನ್ನು ಅವತ್ತಿನಿಂದ ಉಳ್ಸ್ಕೊಂಡಿರೋದು ಅದೇ.
ಹ್ಞೂ
ನಮ್ಮ ಮನೆವರೆಗೂ ಬಂದು ಯಾರು ಕರೆದ್ಬಿಟ್ಟು ಹೋಗ್ತಾರೋ ಅವ್ರ ಮನೆ ಬಾಗಿಲಿಗೆ ಹೋಗೋದು ಸಂಪ್ರದಾಯ ಸಂಸ್ಕೃತಿ, ಅದನ್ನು ಬಿಡಬಾರ್ದು. ಎಷ್ಟೇ ಫೋನ್ ಬರಲಿ, ಎಷ್ಟೇ ಇದಿರಲಿ, ಅರ್ಥ ಮಾಡ್ರಿ.
ಹ್ಞೂ
ನಮ್ಮ ಮನೆ ಬಾಗ್ಲವರೆಗೂ ನಾವು ನಮ್ಮನ್ನು ಬಂದು ಕರೆದ್ರೆ ಅವ್ರ ಮನೆ ಬಾಗ್ಲೋಗಿ ತುಳಿಯೋದು ನನಗೆ ನಮ್ಮ ಹಿರೀಕರು ಹೇಳ್ಕೊಟ್ಟಿರೋದು.
ಹೌದಣ್ಣ. ಹ್ಞೂ
ನಾನು ಅದೇ ಥರ ನಡೆಯೋದು. ಯಾರೇ ಎಷ್ಟೇ ದೊಡ್ಡವರಾಗಿರಲಿ ಫೋನ್ಗಳು ಹಾಕಿ ಬರಬೇಕು ಮಾಡಬೇಕು ಅಂದ್ರೆ ನಾವು ಫೋನಲ್ಲೇ ಬಂದ್ರಿ ಅಂತ ಹೇಳ್ಬಿಟ್ಟು ಇರೋದೆ ಇಕ್ಕೋದೆ ಅಷ್ಟೇ.
ಹ್ಞೂ
ಯಾಕೆ ಹೇಳ್ತೀನಿ ಅಂತಂದರೆ ಹಿರೀಕರು ಏನಾದರೂ ಮಾಡಿರ್ತಾರೆ ಅಂತ ಅದೊಂದು ಬಾಂಧವ್ಯ, ಹೌದಾ ಇಲ್ಲ?
ಹೌದು.
ಹೌದು.
ಇವಾಗ ಧಾರವಾಡಕ್ಕೆ ಯಾಕೆ ಹೋಗ್ತೈತೆ ಅಂದ್ರೆ ಧಾರವಾಡನಿಂದ ಬಂದು ನಾನು ಕರೆದವ್ರೆ. ಇವಾಗ ನೆಕ್ಸ್ಟು ಒಂದು ಪ್ರೋಗ್ರಾಮ್ ನೀವು ಬರಲೇಬೇಕು, ಹೋಲಿ ಫಂಕ್ಷನ್ ಅಂತ ಇದ್ರಲ್ಲಿ ಮಾಡ್ತಾವ್ರೆ, ಯಾವುದು ಆನೆಗಳು ಇದೆಲ್ಲ ಐತಲ್ಲಣ್ಣ,
ಹ್ಞೂ
ಕೇರಳ.
ಕೇರಳ ಅಲ್ಲ, ನಮ್ಮ ಕರ್ನಾಟಕನ HD ಕೋಟೆ,
ಅಲ್ಲಣ್ಣ,
ಹ್ಞೂ ಹ್ಞೂ HD ಕೋಟೆ.
HD ಕೋಟೆ.
ಹಾಂ.
ಯಾಕಂತಂದ್ರೆ ಅದು ಅಲ್ಲಿ ಅಷ್ಟು ಪ್ರೋಗ್ರಾಮ್ಸ್ ಏನು ನಡೆದಿಲ್ಲ ಪಾಪ ಅವರು
ಹ್ಞೂ ಹ್ಞೂ
ಬುಡಕಟ್ಟು ಜನಾಂಗ, ಬುಡಕಟ್ಟು ಜನಾಂಗ ಇರೋ ಜಾಗ.
ಹುಡುಗರು. ಹಾಂ ಹೌದು, ಕಾಡಿಗೆ ತುಂಬ ಹತ್ರ
ಹ್ಞೂ ಹ್ಞೂ ಹ್ಞೂ
HD ಕೋಟೆ.
HD ಕೋಟೆ.
ಹಾಂ ಹಾಂ, ಹೌದೌದು.
ಅಲ್ಲಿ ಹೋಗೋಣ, ಡೇಟು ಹೇಳ್ತೀನಿ, ಅಂಥದ್ದು ಎಲ್ಲ ಕವರ್ ಮಾಡಿರಿ.
ಹ್ಞೂ ಓಕೆ. ಹ್ಞೂ
ನಾನು ದಿನಾ ನನ್ನ ಜೊತೆ ಒಬ್ರು, ನನ್ನ ಜೊತೆ ಬರೋ ಹುಡುಗರು ಜಾಸ್ತಿ ಟ್ಯಾಲೆಂಟು, ಎಲ್ಲ ಮೊಬೈಲ್ಗಳು ಇಟ್ಕೊಂಡು ಅವರೆಲ್ಲ ಜೋಬ್ಗಳಿಗೆ ಇಟ್ಕೊತಾರೆ.
ಹ್ಞೂ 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 ಅಣ್ಣ.
ನಾನು ದಿನ ಹೋಗಿರೋದು ಇಟ್ಕೊಂಡ್ಬಿಟ್ರೆ ಸಾಕು.
ಹ್ಞೂ ಹೌದು ಹೌದು ಅಣ್ಣ.
ಅಂದರೆ ಒಂದು ದಿನಕ್ಕೆ ಎಷ್ಟು ಫಂಕ್ಷನ್ಸ್ ಕವರ್ ಮಾಡ್ತೀನಿ ಅನ್ನೋದಕ್ಕೆ ಅವ್ರಿಗೆ ಅಷ್ಟು ಕೂಡ ಸಮಯ ಇರಲ್ಲ.
ಹ್ಞೂ ಹ್ಞೂ ಹೌದು.
ಯಾಕಂತಂದ್ರೆ ನಾನು ಓಡಾಡೋದು ಅಲ್ದಿರ ಅವ್ರನ್ನೂ ನಾನೇ ಇದು ಮಾಡ್ಕೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇರೋದು.
ಹ್ಞೂ ಓಕೆ.
ಹ್ಞೂ ಹ್ಞೂ.
ಹ್ಞೂ
ಏನು ಹೇಳ್ತೀನಿ ಅಂತಂದ್ರೆ ಮೊಬೈಲ್ ಜೋಪಾಗಿರ್ತದಲ್ಲ,
ಹೌದು.
ಹ್ಞೂ ಹೌದು,
ಒಂದ್ ಹಿಂಗ್ ವಿಡಿಯೋ ಇಟ್ಬಿಟ್ರೆ ಏನಪ್ಪ ಆಗ್ತದೆ?
ಏನಾಗ್ತದೆ?
ಏನಾಗಲ್ಲ ಅಣ್ಣ.
ಹೌದು ಹೌದು.
ಹೌದು.
ಒಂದ್ ದಿನದ ಶಾರ್ಟ್ಸ್ ಹಾಕೋಣ ಬಿಡ್ರಿ, ಇವತ್ತದು ನಾಳೆದು.
ಹ್ಞೂ ಹೌದು, ನಾಳೆದು.
ಯಾಕೆ ಹೇಳ್ತೀನಿ ಅಂತಂದ್ರೆ ನಾ ಬಿಗ್ ಬಾಸ್ ಇಂದ ಬಂದ ಮೇಲೆ ಒಂದು ದಿನ ಮನೆಯಲ್ಲಿ ನಾನು ನೆಮ್ಮದಿಯಾಗಿ
ಬಸ್
ಇಲ್ಲ.
ಮಲಗಿರೋದಿಲ್ಲ.
ಇಲ್ಲ ಅಣ್ಣ, ಹೌದು.
ಇಲ್ಲ ಅಣ್ಣ, ಹೌದು.
ದಿನ 4-5 ಫಂಕ್ಷನ್ ಹಂಗೆ ನಮ್ಮ ಮನೆ ಹತ್ರಕ್ಕೆ ಬಂದು ಅಷ್ಟೇ ಗೌರವ ಕೊಟ್ಟು ಹೋಗ್ತಾರೆ, ನಾವು ಅದಕ್ಕೆ ಹೋಗಲೇಬೇಕು, ಹೌದಾ ಇಲ್ಲ?
ಹ್ಞೂ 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 ಹೋಗ್ಲೇಬೇಕಣ್ಣ. ಹೌದು.
ಅದು ನಮ್ಮ ಧರ್ಮ. ನಮ್ಮ ಮನೆ ಬಾಗ್ಲೋಕು ಬಂದವ್ರಕ ನಾವು ಅವ್ರಿಗೆ ಹೋಗಿ ಮಾಡೋದು ಧರ್ಮ.
ಹ್ಞೂ ಓಕೆ ಅಣ್ಣ, ಆಯ್ತು
ಇದು ನಾನು ಕಲ್ತಿರೋದನ್ನ.
ಸರಿ ಅಣ್ಣ, ಆಯ್ತು.
ಆಯ್ತು.
ಸರಿ, ರೇಸ್ದು ಅಪ್ಡೇಟ್ಸು ಇರ್ತೈತೆ
ಹ್ಞೂ ಹ್ಞೂ
ಹಾಂ, ಹೇಳಿ ಅಣ್ಣ.
ಅದು ನೆಕ್ಸ್ಟು ಎಲ್ಲ ನಿಮ್ಮ ಪೂರ ನಿಮ್ಮ ಇವರೆಲ್ಲ ಬರ್ರಿ.
ಕರ್ಕೊಂಡು. ಹ್ಞೂ
ಅಲ್ಲೇ ತೊರ್ನಹಳ್ಳಿನಲ್ಲೇ ಅವತ್ತು ಊರವ್ರನ್ನೆಲ್ಲ ಕರೆಸಿ ಅಲ್ಲಿ ಮಾತಾಡ್ತೀನಿ.
ಹ್ಞೂ ಹ್ಞೂ ತೊರ್ನಹಳ್ಳಿ ಅಲ್ವಣ್ಣ ಅದು?
ತೊರ್ನಹಳ್ಳಿ ಅದೇ ನಮ್ಮ ಜಾತ್ರೆ, ಜಾತ್ರೆ
ಹಾಂ, ಅದೇ ಜಾತ್ರೆ, ಅದೇ
ಸಪ್ಲಮ್ಮನ ಜಾತ್ರೆ. ಸಪ್ಲಮ್ಮನ ಜಾತ್ರೆ.
ಸಪ್ಲಾಮನ್ ಜಾತ್ರೆ.
ಸಪ್ಲಮ್ಮನ ಜಾತ್ರೆ.
ಹಾಂ.
ಹ್ಞೂ
ಅವತ್ತು ಎಲ್ಲ ನಮ್ಗೆ ಬೇಕಾದವ್ರನ್ನೆಲ್ಲ ಕರೆಸಿ ಅವತ್ತು ಅಲ್ಲಿ ಮಾತಾಡಿ ಡೇಟ್ ಹಾಕ್ಸ್ತೀವಿ.
ಹ್ಞೂ ಹ್ಞೂ ಸರಿ ಅಣ್ಣ,
ಹಾಂ,
ಓಕೆ.
ಓಕೆ ಅಣ್ಣ. ಓಕೆ, ಜೈ
ಜೈ hallikar.
ಜೈ hallikar.
hallikar. Thank you ಅಣ್ಣ.